ಎಲ್ಲಿ ಬಹುಶಃ ಭಾರತದಲ್ಲಿ ಇಲ್ಲದ ಜಾತಿಗಳು ಕರ್ನಾಟಕದಲ್ಲಿ ಇವತ್ತು ಸೃಷ್ಟಿಯಾಗ್ಯಾವ. ಬ್ರಾಹ್ಮಣ ಕ್ರಿಶ್ಚಿಯನ್ನಲ್ಲಿತ್ತು ನಮಗೆ ಇನ್ನೂವರೆಗೂ ಗೊತ್ತಿದ್ದಿಲ್ಲ, ಯಾರಿಗೂ ಆ ಕಲ್ಪನೆ ಕೂಡ ಇಲ್ಲ. ಲಿಂಗಾಯತ್ ಕ್ರಿಶ್ಚಿಯನ್ ಅನ್ನುವಂಥದ್ದು ಕಲ್ಪನೆ ಇದ್ದಿದ್ದಿಲ್ಲ. ಲೇ ಕ್ರಿಶ್ಚಿಯನ್ ಮರಾಠ, ಕ್ರಿಶ್ಚಿಯನ್ ಬೇರೆ ಬೇರೆ ಈ ರೀತಿಯಾದಂಥ ಹೊಸ ಶಬ್ದಗಳನ್ನು ಪ್ರಯೋಗ ಮಾಡೋ ಮುಖಾಂತರ ಜಾತಿ ಜಾತಿಗಳಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡ್ತಕ್ಕಂಥದ್ರಲ್ಲಿ ಬಹಳ ನಿಸ್ಸೀಮರಾಗಿರ್ತಕ್ಕಂಥವ್ರು ಈ ಕರ್ನಾಟಕದಾಗ ಯಾರಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಜನ ಮತ್ತು ಎಲ್ಲರ ಕಡೆ ಇವತ್ತು ಅಲರ್ಟ್ ಆಗಿರ್ತಕ್ಕಂಥ, ಜಾಗೃತಿ ಆಗಿರ್ತಕ್ಕಂಥ ಸನ್ನಿವೇಶ ಬಂದಿದೆ. ಸಮಾಜವನ್ನು ಹೊಡಿತಕ್ಕಂಥ, ಅದರಲ್ಲಿ ವಿಶೇಷವಾಗಿ ಹಿಂದೂ ಸಮಾಜವನ್ನು ಟಾರ್ಗೆಟ್ ಮಾಡಿ ಅದನ್ನು ಒಡಿಬೇಕು, ಎಷ್ಟು ಸಾಧ್ಯತೆ ಅಷ್ಟು ಛಿದ್ರ ಛಿದ್ರ ಮಾಡಬೇಕನ್ನೋಂಥ ಪ್ರಯತ್ನ ಏನಾಗೈತೆ, ನಮಗೆ ವಿಶ್ವಾಸ ಇದೆ, ಯಾರೂ ಇದಕ್ಕೆ ಬಲಿಯಾಗೋದಿಲ್ಲ, ಇದಕ್ಕೆ ತಕ್ಕದಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಾರೆ. ನೀವೇನು ಇವತ್ತು ಕಳೆದ ಸಮೀಕ್ಷೆಯಲ್ಲಿ ಕೂಡ ಮಾಡಿದ್ರಿ, ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಸಮಾಜಗಳನ್ನು ಮೂರನೇ ನಾಲ್ಕನೇ ಪ್ಲೇಸಿಗೆ ಒಯ್ಯುವಂಥ ಪ್ರಯತ್ನ ಆಗಿದೆ. ಯಾವ ಸಮಾಜಗಳು ಒಂದು ಎರಡು ಮೂರು ಸ್ಟೇಟಸ್ನಾಗ ಇರ್ತಿದ್ವೋ ಅವನು ತೆಗೆದು ತಮ್ಮ ಮನಸ್ಸಿಗೆ ಬಂದಿರತಕ್ಕಂಥ ಸಮಾಜವನ್ನು ಎತ್ತಿ ಕಟ್ಟಿ ಮೇಲೆ ತರುವಂಥ ಪ್ರಯತ್ನ. ಹಾಗಾದರೆ ಇದರ ಒಟ್ಟಾರೆ ಏನು, ಕರ್ನಾಟಕ ರಾಜ್ಯದಲ್ಲಿ ಏನು ಮಾಡಕ್ಕೆ ಹೊಂಟಾರ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಯಾವ ರೀತಿಯಾಗಿ ಕರ್ನಾಟಕವನ್ನು ತೆಗೆದುಕೊಂಡು ಹೋಗ್ತಕ್ಕಂಥ ಸನ್ನಿವೇಶ ನಮಗೆ ಭಾಳ ಸ್ಪಷ್ಟ ಆಗ್ತಾಯಿದೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರಿಗೆ ಕಾಂಪಿಟೇಷನ್ ಐತೆ. ಯಾರು ಹೆಚ್ಚಿಗೆ ನಾವು ಮೇಡಮ್ ಸೋನಿಯಾ ಗಾಂಧಿ ಅವ್ರನ್ನ ಮತ್ತು ರಾಹುಲ್ ಅವ್ರನ್ನ ನಾವು ಓಲೈಕೆ ಮಾಡೋಕ್ಕೆ ಸಾಧ್ಯ ಐತೆ ಅಂತೇಳಿ ಒಬ್ಬರು ಕ್ರಿಶ್ಚಿಯನ್ ಅಂತ ತೊಗೊಂಬರ್ತಾರೆ, ಇನ್ನೊಬ್ಬರು ಮೈಸೂರಿನಲ್ಲಿ ದೇವಸ್ಥಾನ ಕೇವಲ ಹಿಂದೂಗಳಿಗೆ ಸೀಮಿತ ಅಲ್ಲ ಅಂತ ಹೇಳ್ತಾರೆ, ಇನ್ನೊಬ್ಬರು ಮ ಧರ್ಮಸ್ಥಳ ನಮ್ಮದು ಸೀಮಿತ ಅಲ್ಲ ಅನ್ನೋಂಥ ಮಾತನಾಡ್ತಾರೆ. ಅಂದರೆ ಒಟ್ಟಾರೆ ಇದನ್ನು ನೋಡಿದ್ವಿ ಅಂತಂದರೆ ಹಿಂದೂ ವಿರೋಧಿ ಕೃತ್ಯವನ್ನು, ಹಿಂದೂ ವಿರೋಧಿ ನೀತಿಯನ್ನು ಇವತ್ತು ಕಾಂಗ್ರೆಸ್ ಪಾರ್ಟಿ ಸಂಪೂರ್ಣವಾಗಿ ಅಳವ ಅಳವಡಿಸ್ಕೊಳ್ಳುವಂಥ ಪ್ರಯತ್ನ ಮಾಡೈತಿ. ನಾವು ಹೀಗಾಗಿ ಖಂಡಿಸ್ತೇವೆ. ಹೀಗಾಗಿ ನಾನು ಎಲ್ಲ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಾತಿ ಜನಾಂಗದವ್ರನ್ನೆಲ್ಲ ವಿನಂತಿ ಮಾಡ್ತೀವಿ, ಧರ್ಮ ಅಂತ ಬಂದಂಥ ಕಾಲಮ್ನಲ್ಲಿ ನಾವು ದೇಶದಲ್ಲಿ ಆರು ಧರ್ಮಗಳಿಗೆ ಮಾತ್ರ ಮಾನ್ಯತೆ ಇದೆ, ಉಳಿದ ಯಾವುದೇ ರೀತಿಯಾದಂಥ ಧರ್ಮಗಳಿಗೆ ಮಾನ್ಯತೆ ಇಲ್ಲ. ಸುಮ್ಮನೆ ಅದನ್ನು ವಿನಾಕಾರಣ ನೀವು ಒಂಬತ್ತನೇ ಕಾಲಮ್ನಾಗ ಬರ್ಸ್ರಿ, ಏಳನೇ ಕಾಲಮ್ನಾಗ ಬರ್ಸ್ರಿ ಅಂತೇಳಿ ಯಾರೋ ಬೇಡ್ಕೊಳ್ಳೋಂಥ ಪರಿಸ್ಥಿತಿಗೆ ತಂದು ದಯವಿಟ್ಟು ಒಡ್ಡುವಂಥದ್ದು ಮಾಡಬೇಡ್ರಿ. ನಮ್ದು ಎಲ್ಲರದು ಸ್ಪಷ್ಟತೆ ಐತಿ, ಧರ್ಮ ಅನ್ನೋಂಥ ಕಾಲಮ್ನಲ್ಲಿ ಹಿಂದೂನ ಅಂತ ಬರ್ಸ್ಬೇಕು, ಉಳಿದ ಜಾತಿ ಇದ್ದಲ್ಲಿ ತಮ್ಮ ತಮ್ಮ ಜಾತಿಗೆ ಅನುಗುಣವಾಗಿ ಬರ್ಸೋಕೆ ಏನು ಬೇಕು ಅದನ್ನು ಬರ್ಸ್ರಿ, ಉಪಜಾತಿ ಇದ್ದಂತಲ್ಲಿ ತಮ್ಮದೇನು ಉಪಜಾತಿ ಅದನ್ನು ಬರ್ಸ್ಬೇಕು ಅನ್ನೋಂಥ ಆಗ್ರಹವನ್ನು ಮಾಡ್ತೀವಿ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.